ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹಿಂದೂ ಧರ್ಮದ ಪುರಾಣಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ಹಿಂದೂ ಧರ್ಮದಲ್ಲಿ ಒಟ್ಟು ಹದಿನೆಂಟು ಪುರಾಣಗಳಿವೆ. ಅವ್ಯಾವ್ಯಾವು ಅಂತ ಹೇಳಿದ್ರೆ ಬ್ರಹ್ಮಪುರಾಣ, ಶಿವಪುರಾಣ, ವಿಷ್ಣು ಪುರಾಣ, ಪದ್ಮಪುರಾಣ, ಭಾಗವತ ಪುರಾಣ, ನಾರದ ಪುರಾಣ, ಮಾರ್ಕಂಡೇಯ ಪುರಾಣ, ಅಗ್ನಿಪುರಾಣ, ಭವಿಷ್ಯ ಪುರಾಣ, ಬ್ರಹ್ಮವೈವರ್ತ ಪುರಾಣ, ಲಿಂಗ ಪುರಾಣ, ವರಾಹ ಪುರಾಣ, ಸ್ಕಂದ ಪುರಾಣ, ವಾಮನ ಪುರಾಣ, ಕೂರ್ಮ ಪುರಾಣ, ಮತ್ಸ್ಯ ಪುರಾಣ, ಗರುಡ ಪುರಾಣ ಹಾಗೂ ಹದಿನೆಂಟನೆಯದಾಗಿ ಬ್ರಹ್ಮಾಂಡ ಪುರಾಣ. ಸ್ನೇಹಿತರೆ, ಈ ಹದಿನೆಂಟು ಪುರಾಣಗಳು ಸಹಿತ ಅದರದ್ದೇ ಆದಂತಹ ವಿವರಣೆ ಹಾಗೂ ಮಹಿಮೆಯನ್ನು ಒಳಗೊಂಡಿದೆ. ಅದನ್ನು ನಾನು ನಿಮಗೀಗ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ ಬ್ರಹ್ಮಪುರಾಣ. ಈ ಬ್ರಹ್ಮಪುರಾಣ ಸೃಷ್ಟಿಯ ಕತೆಗಳು, ತೀರ್ಥಯಾತ್ರೆಗಳ ವಿವರಣೆಯನ್ನು ಕೊಡ್ತಾ ಹೋಗುತ್ತೆ. ಇನ್ನು ಎರಡನೆಯದಾಗಿ ಶಿವಪುರಾಣ. ಇದು ಶಿವನ ಅವತಾರಗಳು ಮತ್ತು ಜ್ಯೋತಿರ್ಲಿಂಗದ ಮಹಿಮೆಯನ್ನು ತಿಳಿಸ್ಕೊಡುತ್ತಾ ಹೋಗುತ್ತೆ. ಇನ್ನು ಮೂರನೇದಾಗಿ ವಿಷ್ಣು ಪುರಾಣ. ಈ ವಿಷ್ಣು ಪುರಾಣವು ವಿಷ್ಣುವಿನ ಲೀಲೆಗಳು ಮತ್ತು ಅವತಾರಗಳ ಚಿತ್ರಣವನ್ನು ನಮಗೆ ತೋರಿಸ್ಕೊಡುತ್ತೆ. ಇನ್ನು ನಾಲ್ಕನೆಯದಾಗಿ ಪದ್ಮಪುರಾಣ. ಸೃಷ್ಟಿಯ ಮೂಲ ವಿವರಣೆಯನ್ನು ಪದ್ಮಪುರಾಣದಲ್ಲಿ ತಿಳಿಸ್ಕೊಡಲಾಗತ್ತೆ. ಇನ್ನು ಐದನೆಯದು ಭಾಗವತ ಪುರಾಣ. ಇದು ಕೃಷ್ಣನ ಭಕ್ತಿ ಕಥೆಗಳು, ಭಕ್ತಿಯ ಯೋಗವನ್ನು ತಿಳಿಸ್ಕೊಡುತ್ತೆ. ಆರನೆಯದಾಗಿ ನಾರದ ಪುರಾಣ. ಇದು ಪುರಾಣಗಳ ಸಾರ, ವಿದ್ಯೆಗಳ ವಿವರಣೆಯನ್ನು ತೋರಿಸ್ಕೊಟ್ರೆ, ಮಾರ್ಕಂಡೇಯ ಪುರಾಣ ಬಂದು ವೈದಿಕ ದೇವತೆಗಳು ಮತ್ತು ಕತೆಗಳನ್ನು ನಮಗೆ ತಿಳಿಸ್ಕೊಡುತ್ತೆ. ಇನ್ನು ಎಂಟನೆಯದಾಗಿ ಅಗ್ನಿಪುರಾಣ. ಈ ಅಗ್ನಿಪುರಾಣವು ಶಿವ, ವಿಷ್ಣು ದೇವತಾರಾಧನೆಯನ್ನು ಮತ್ತು ಜ್ಞಾನ ವಿಜ್ಞಾನವನ್ನು ತೋರಿಸ್ಕೊಡುತ್ತೆ. ಇನ್ನು ಒಂಬತ್ತನೆಯದಾಗಿ ಭವಿಷ್ಯ ಪುರಾಣ. ಈ ಭವಿಷ್ಯ ಪುರಾಣವು ಭವಿಷ್ಯವಾಣಿಗಳು ಮತ್ತು ಕಾಲಚಕ್ರದ ವಿವರಣೆಯನ್ನು ತಿಳಿಸ್ಕೊಡುತ್ತೆ. ಹಾಗಾದರೆ ಹತ್ತನೆಯದಾದಂತಹ ಬ್ರಹ್ಮವೈವರ್ತ ಪುರಾಣ ಯಾವುದನ್ನು ತಿಳಿಸ್ಕೊಡುತ್ತೆ ಅಂತ ಹೇಳಿದ್ರೆ, ಕೃಷ್ಣರಾಧೆಯ ಲೀಲೆಗಳು, ಆಯುರ್ವೇದದ ಬಗ್ಗೆ ನಮಗೆ ತಿಳಿಸ್ಕೊಡುತ್ತೆ. ಇನ್ನು ಹನ್ನೊಂದನೆಯದಾಗಿ ಲಿಂಗ ಪುರಾಣ. ಇದು ಶಿವಲಿಂಗದ ಮಹಿಮೆ ಮತ್ತು ಇಪ್ಪತ್ತೆಂಟು ಅವತಾರಗತೆ ಅವತಾರಗಳ ಕಥೆಯನ್ನು ತಿಳಿಸ್ಕೊಡುತ್ತೆ. ಹನ್ನೆರಡನೆಯದಾಗಿ ವರಾಹ ಪುರಾಣ. ವರಾಹ ಅವತಾರ ಮತ್ತು ಸೃಷ್ಟಿ ಪುನರುತ್ಪತ್ತಿಯನ್ನು ತಿಳಿಸ್ಕೊಡುತ್ತೆ. ಸ್ಕಂದ ಪುರಾಣ ಕಾರ್ತಿಕೇಯನ ಜನನ, ತಾರಕಾಸುರನ ವಧೆಯನ್ನು ತಿಳಿಸ್ಕೊಟ್ರೆ, ಹದಿನಾಲ್ಕನೆಯದಾಗಿ ವಾಮನ ಪುರಾಣ. ಇದು ವಾಮನ ಅವತಾರ, ಶಿವಪಾರ್ವತಿ ಕತೆಗಳನ್ನು ತಿಳಿಸ್ಕೊಡುತ್ತೆ. ಇನ್ನು ಹದಿನೈದನೆಯದಾಗಿ ಕೂರ್ಮ ಪುರಾಣ. ಇದು ಕೂರ್ಮ ಅವತಾರ ಮತ್ತು ಧರ್ಮೋಪದೇಶಗಳು ಇದನ್ನು ತಿಳಿಸ್ಕೊಟ್ರೆ, ಹದಿನಾರನೆಯದಾಗಿ ಮತ್ಸ್ಯ ಪುರಾಣ. ಇದು ಮತ್ಸ್ಯ ಅವತಾರ ಪ್ರವಾಹದ ಕಥೆಯನ್ನು ತಿಳಿಸ್ಕೊಡುತ್ತೆ. ಇನ್ನು ಹದಿನೇ ಹದಿನೇಳನೆಯದಾಗಿ ಗರುಡ ಪುರಾಣ. ಇದು ಮರಣೋತ್ತರ ಜೀವನ ಹಾಗೂ ಪಾಪ ಪುಣ್ಯ ಆತ್ಮತತ್ವದ ಬಗ್ಗೆ ತಿಳಿಸ್ಕೊಡುತ್ತೆ. ಇನ್ನು ಕೊನೆಯದಾಗಿ ಬ್ರಹ್ಮಾಂಡ ಪುರಾಣ. ಈ ಬ್ರಹ್ಮಾಂಡ ಪುರಾಣವು ಬ್ರಹ್ಮಾಂಡದ ರಚನೆ ಮತ್ತು ದೇವತೆಗಳ ಒಂದು ಕಾರ್ಯವನ್ನು ತಿಳಿಸ್ಕೊಡುತ್ತೆ. ನೋಡಿದ್ರಲ್ಲ, ಹಿಂದೂ ಧರ್ಮದ ಹದಿನೆಂಟು ಪುರಾಣಗಳು ಯಾವ್ಯಾವು ಮತ್ತು ಅದರದ್ದೇ ಆದಂತಹ ಕೆಲವೊಂದು ಮಹಿಮೆಗಳು, ವಿವರಣೆಗಳನ್ನು ಒಳಗೊಂಡಿರೋ ಅಂಥದ್ದು. ಈ ಪುರಾಣಗಳು ಧರ್ಮ, ಆಚಾರ, ನೀತಿ ಮತ್ತು ಭಕ್ತಿಯ ಭಂಡಾರವನ್ನು ಇಂದಿನ ಮಕ್ಕಳಿಗೆ ಈ ಒಂದು ಪವಿತ್ರ ಕಥೆಗಳನ್ನು ಹೇಳುವಂಥದ್ದು ನಾವು ಸಂಸ್ಕಾರವನ್ನು ರೂಪಿಸುವಂತಹ ದಾರಿ, ನಾವು ನಮ್ಮ ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ರೂಪಿಸುವಂತಹ ದಾರಿಯೇ ಆಗಿದೆ. ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಡಿಯೋ ಮತ್ತು ಆಡಿಯೋಗಳಿಗಾಗಿ ದಯವಿಟ್ಟು ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.